ನಮಸ್ಕಾರ ವೀಕ್ಷಕರೇ, welcome to SPB tailor bro YouTube channel. ಇವತ್ತಿನ ವಿಡಿಯೋದಲ್ಲಿ ಲಾಸ್ಟ್ ವಿಡಿಯೋ shirt cutting video ಆಗಿತ್ತು. ಅದರಲ್ಲಿ ಸಾಕಷ್ಟು ಜನ ಸಾಕಷ್ಟು ಡೌಟ್ಗಳನ್ನು ಕಾಮೆಂಟ್ ಮುಖಾಂತರ ಕೇಳಿದರು. ಅದರಲ್ಲಿ ಎರಡು ವೆರಿ ಇಂಪಾರ್ಟೆಂಟ್ ಮಾಹಿತಿಯನ್ನು ಇವತ್ತು ನಿಮ್ಮ ಮುಂದೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದರಲ್ಲಿ ಮೇನ್ ಬಂದ್ಬಿಟ್ಟು ನೋಡಿ ಸ್ನೇಹಿತರೆ, ಶರ್ಟ್ ಕಟಿಂಗಲ್ಲಿ ಕಾಲರ್ ಫಿಟ್ಟಿಂಗ್ ಅನ್ನೋದು ಪರ್ಫೆಕ್ಟ್ ಆಗಿರಬೇಕಾಗತ್ತೆ. ಈಗ ನೋಡ್ತಾ ಇದ್ರಲ್ಲ, ಶರ್ಟ್ ಕಾಲರ್ನ ಈ ಬಟನ್ ಹಾಕಿದಾಗ ನಮಗೆ ಈ ಸುತ್ತಲೂ ಇರ್ತಕ್ಕಂಥದ್ದು ಕವರ್ ಆಗಿರಬೇಕು. ಸೊ ಇಷ್ಟು ಪರ್ಫೆಕ್ಟಾಗಿ ನಿಮಗೆ ಬಂತು ಅಂತಂದರೆ, ಈಗ ಕಾಣ್ತಾ ಇದೆನಾ, ಕೋಟ್ ಯಾವ ಥರ ಹಾಕಿರ್ತೀವೋ ಶರ್ಟ್ ಕೂಡ ಅಷ್ಟೇ ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ ನಮ್ಮ ಬಾಡಿಯಲ್ಲಿ. ಸೊ ಅದಕ್ಕೆ ಪರ್ಫೆಕ್ಟ್ ಕಟಿಂಗ್ ಅನ್ನೋದು ಮಾಡಬೇಕಾಗತ್ತೆ. ಅದೇ ರೀತಿ ಸ್ಟಿಚಿಂಗ್ ಕೂಡ ಅಷ್ಟೇ, ಎಷ್ಟು ಮಾರ್ಜಿನನ್ನು ಕೊಟ್ಟಿರ್ತೀರೋ ಅಷ್ಟು ಎಕ್ಯುರೇಟಾಗಿ ಅದೇ ಮಾರ್ಜಿನಲ್ಲೇ ನೀವು ಸ್ಟಿಚಿಂಗನ್ನು ಮಾಡಬೇಕಾಗತ್ತೆ. ಓಕೆನಾ? ಈಗ ಏನು ಹೇಳಲಿಕ್ಕೆ ಹೊರಟಿದ್ದೀನಪ್ಪ ಅಂತಂದರೆ, ಇದರಲ್ಲಿ ಈ ಥರ ಫಿನಿಶಿಂಗ್ ಬರಬೇಕು, ನಮಗೆ ಅಕ್ಯುರೇಟಾಗಿ ಫಿನಿಶಿಂಗ್ ಬರಬೇಕು, ಬ್ಯಾಕಲ್ಲಿ ಕೂಡ ಕರೆಕ್ಟಾಗಿ ಕೂತ್ಕೊಳ್ಬೇಕು, ವಿಡ್ತಲ್ಲಿ ಕೂಡ ಕರೆಕ್ಟಾಗಿ ಕೂತ್ಕೊಳ್ಬೇಕು ಅಂತಂದರೆ ನೀವು ಮಾಡಬೇಕಾಗಿರತಕ್ಕಂಥದ್ದು ತುಂಬ ಇಂಪಾರ್ಟೆಂಟ್ ಎರಡು ವಿಷಯ, ಇದನ್ನು ನೆನಪಿಟ್ಕೊಳ್ಳಿ. ಮೊದಲನೇ ವಿಷಯ ಬಂದು ಈಗ ಇಲ್ಲಿ ತೋರಿಸ್ತಾ ಇದ್ದೀನಿ, ಶೋಲ್ಡರ್ ಯಾವ ರೀತಿ ಕಟಿಂಗ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಎರಡನೇ ವಿಷಯ ಬಂದು ಆರ್ಮೋಲ್ ಡೌನಿಂಗ್ ಆಗಿರುತ್ತೆ. ಈ ರೀತಿ ಅಕ್ಯುರೇಟಾಗಿ ಕಟ್ ಮಾಡ್ತಕ್ಕಂಥ ಕಟಿಂಗಲ್ಲಿ ಆರ್ಮೋಲ್ ಡೌನಿಂಗ್ ನಾವು ತೆಗೆದುಕೊಂಡಾಗ ನಮ್ಮ ಸ್ನೇಹಿತರೊಬ್ಬರು ಕಮೆಂಟನ್ನು ಮಾಡಿದರು. ಏನು ಕೇಳಿದರು ಅಂತಂದರೆ, ನಾವು ಹ್ಯಾಂಡ್ನ ರೈಸ್ ಮಾಡಿದಾಗ ನಮಗೆ ಶರ್ಟ್ ಲಿಫ್ಟ್ ಆಗುತ್ತಾ ಅಂತ ಕೇಳಿದರು. ಇಲ್ಲಿ ನೋಡಿ, ಹ್ಯಾಂಡ್ನ ಯಾವುದೇ ರೀತಿ ರೈಸ್ ಮಾಡಿ ಲಿಫ್ಟ್ ಅಂತೂ ಆಗಲ್ಲ, ಮಾಮೂಲಾಗಿ ಎಷ್ಟಾಗಬೇಕು ಅಷ್ಟಾಗೇ ಆಗುತ್ತೆ. ಇನ್ನೊಂದೇನಪ್ಪ ಅಂತಂದರೆ, ನಾವು ಬೈಕ್ ಓಡಿಸ್ಬೇಕಾದ್ರೆ ಇಲ್ಲಿ ನಮಗೆ ಬ್ಯಾಕ್ ಸೈಡಲ್ಲಿ ಎಷ್ಟು ಲೂಸಿಂಗ್ ಕೊಡಬೇಕು ಅದನ್ನು ಕೂಡ ಕರೆಕ್ಟಾಗಿ ಕೊಡಬೇಕಾಗತ್ತೆ. ಸೊ ಇಲ್ಲಿ ಅಕ್ಯುರೇಟಾಗಿ ನಿಮ್ಗೆ ಕಾಣ್ತಾ ಇದೆ, ಬ್ಯಾಕ್ ಸೈಡಲ್ಲಿ ಕೂಡ ಜಾಸ್ತಿ ಲೂಸಿಂಗ್ ಇಲ್ಲ, ಪರ್ಫೆಕ್ಟಾಗಿ ಫಿಟ್ಟಿಂಗ್ ಅನ್ನೋದು ಕರೆಕ್ಟಾಗಿ ಕೂತ್ಕೊಂಡಿದೆ. ಸೊ ಇಷ್ಟು ಯಾವ ಥರ ಮಾಡಬೇಕು, ಇದನ್ನ ಮಾಡಬೇಕು ಅಂದರೆ ಎರಡು ಕಂಪಲ್ಸರಿ ಮಾಡಬೇಕಾಗತ್ತೆ. ಒಂದು ಶೋಲ್ಡರು, ಮತ್ತು ಇನ್ನೊಂದು ಬೇಕಾಗತ್ತೆ ಆರ್ಮೋಲ್ ಡೌನಿಂಗ್ ಎಷ್ಟು ತೆಗೆದುಕೊಳ್ಬೇಕಾಗತ್ತೆ. ಇವೆರಡು ಬಹಳನೇ ಮುಖ್ಯ. ಹಾಗಾಗಿ ಇವತ್ತಿನ ಸೆಕ್ಷನಲ್ಲಿ ನಿಮಗೆ ಶೋಲ್ಡರ್ ಯಾವ ರೀತಿ ಕಟಿಂಗ್ ಮಾಡ್ಕೋಬೇಕು ಮತ್ತು ಆರ್ಮೋಲ್ ಡೌನಿಂಗ್ ಯಾವ ಥರ ಮಾಡ್ಕೋಬೇಕು. ಈಗ ನಾನು ಎತ್ತಿದ್ರೆ ಸ್ವಲ್ಪ ನಿಮಗೆ ಇಲ್ಲಿ ಕಾಣ್ತಾ ಇದೆ. ಸೊ ಇದು ಕೂಡ ಕಾಣಬಾರ್ದು ಅಂದರೆ ಸ್ವಲ್ಪ ಮೇಲ್ಗಡೆ ಕಟ್ ಮಾಡ್ಕೋಬೇಕಾಗತ್ತೆ. ಅದನ್ನು ಕಟ್ ಮಾಡಿಕೊಂಡಾಗ ಆಗುವಂತಹ ಸಮಸ್ಯೆ ಏನು, ಅದನ್ನು ನಾವು ಯಾವ ಥರ ಇದನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಈಗ ನೋಡ್ತಾ ಇದ್ದೀರಲ್ಲ, ಇದು ಇಷ್ಟು ಕರೆಕ್ಟಾಗಿದೆ, ಎಕ್ಯುರೇಟಾಗಿ ಕೂತ್ಕೊಳ್ಳುತ್ತೆ. ಇದನ್ನು ಶರ್ಟ್ ಐರನ್ ಮಾಡಿಲ್ಲ, ಸೊ ಆದರೂ ನಿಮಗೆ ವೇರ್ ಮಾಡಿದ್ರೆ ಇಷ್ಟು ಪರ್ಫೆಕ್ಟ್ ಆಗಿ ಕಾಣ್ತಾ ಇದೆ. ಐರನ್ ಮಾಡಿದ್ಮೇಲೆ ಇನ್ನೂ ಫಿನಿಶಿಂಗ್ ಅನ್ನೋದು ನಿಮಗೆ ಶರ್ಟಲ್ಲಿ ಸಿಗ್ತಾ ಬರ್ತಾ ಹೋಗುತ್ತೆ. ಓಕೆನಾ? ಈಗ ನಿಮಗೆ ಶೋಲ್ಡರ್ ಯಾವ ಥರ ಕಟಿಂಗ್ ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತೇನೆ, ಬನ್ನಿ ವೀಕ್ಷಕರೇ. ಇಲ್ಲಿ ನಿಮಗೆ ಆಲ್ರೆಡಿ ಲಾಸ್ಟ್ ಇದರಲ್ಲಿ ತೋರಿಸಿದ್ದೆ ನಿಮಗೆ ಶೋಲ್ಡರ್ಲಿ ಮೆಜರ್ಮೆಂಟ್ ನೋಡಿ, ಇದು ಕೆಳಗಡೆ ಬರುತ್ತೆ, ಅಂದರೆ ಬಾಟಮಲ್ಲಿ ಬರುತ್ತೆ. ನಮಗೆ ಹಿಂದ್ಗಡೆ ಅಟ್ಯಾಚ್ ಮಾಡ್ತೀವಲ್ಲ ಬ್ಯಾಕ್ ಸೈಡ್, ಅಲ್ಲಿ ಬರುತ್ತೆ. ಇಲ್ಲಿ ಬಂದ್ಬಿಟ್ಟು ನಮ್ಮ ಶೋಲ್ಡರ್ನ ಮೆಜರ್ಮೆಂಟ್ ಎಷ್ಟು ತೆಗೆದುಕೊಂಡಿರ್ತೀವಿ ಶೋಲ್ಡರ್ ಮೆಜರ್ಮೆಂಟ್ ನಾವು ಇಲ್ಲಿ ತೆಗೆದುಕೊಂಡಿರ್ತೀವಿ, ಎಕ್ಯುರೇಟಾಗಿ ಹೇಳಬೇಕು. ಶೋಲ್ಡರ್ ಮೆಜರ್ಮೆಂಟ್ ನಾವು ಎಕ್ಯುರೇಟಾಗಿ ಎಲ್ಲಿ ತೆಗೆದುಕೊಂಡಿರ್ತೀವಿ? ಈ ಭಾಗದಿಂದ ಇಲ್ಲಿಗೆ ತೆಗೆದುಕೊಂಡಿರ್ತೀವಿ. ಹಾಗಂದ್ರೆ ಇಲ್ಲಿ ನಮಗೆ ಬೇಕಾ ಇಲ್ಲಿ ತೆಗೆದುಕೊಂಡಿರ್ತಕ್ಕಂಥದ್ದು ಮೆಜರ್ಮೆಂಟ್ ನಮಗೆ ಇಲ್ಲಿದಿರತ್ತೆ. ಸೊ ನಾವು ಮಾರ್ಕ್ ಹಾಕಿ ಕಟ್ ಮಾಡ್ತಿರ್ತಕ್ಕಂಥದ್ದು ಇಲ್ಲಿಗೆ ಕಟ್ ಮಾಡಿರ್ತೀವಿ, ಇಲ್ಲಿಂದ ಮೆಜರ್ಮೆಂಟ್ ತೆಗೆದುಕೊಂಡಿರ್ತೀವಿ. ಓಕೆನಾ? ಇಲ್ಲಿ ಈ ಭಾಗದಲ್ಲಿ ಅಂದರೆ ಈ ಭಾಗದಲ್ಲಿ ತೆಗೆದುಕೊಂಡಿರ್ತ ಮೆಜರ್ಮೆಂಟ್ನ ನಾವು ಬ್ಯಾಕ್ ಸೈಡಲ್ಲಿ ಅಂದರೆ ಇಲ್ಲಿ ಅಟ್ಯಾಚ್ ಮಾಡ್ತಾ ಇದೀವಲ್ಲ, ಇಲ್ಲಿ ಅಡಾಪ್ಟ್ ಮಾಡ್ತಾ ಇದೀವಿ. ಇಲ್ಲಿ ಎಷ್ಟು ತೆಗೆದುಕೊಂಡಿರ್ತೀವಿ ಅದನ್ನೇ ಇಲ್ಲಿ ತೆಗೆದುಕೊಳ್ತಾ ಇದೀವಿ. ಸೊ ಹಾಗೆ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ನಮಗೆ ಬ್ಯಾಕ್ ಸೈಡಲ್ಲಿ ಲೂಸಿಂಗ್ ಅನ್ನೋದು ಜಾಸ್ತಿ ಬರ್ತಾ ಹೋಗುತ್ತೆ. ಸೊ ಬ್ಯಾಕ್ ಸೈಡಲ್ಲಿ ಲೂಸಿಂಗ್ನ ಕಟ್ ಮಾಡಲಿಕ್ಕೋಸ್ಕರನೇ, ಸಾರಿ, ಬ್ಯಾಕ್ ಸೈಡಲ್ಲಿ ಲೂಸಿಂಗನ್ನು ಕಟ್ ಮಾಡೋದಕ್ಕೋಸ್ಕರನೇ ನಾವು ಇಲ್ಲಿ ಅರ್ಧ ಇಂಚು ಅಥವಾ 1 ಇಂಚು ಬ್ಯಾಕ್ ಸೈಡಲ್ಲಿ ಕಡಿಮೆ ಮಾಡ್ಕೊಳ್ತಾ ಇದ್ದೀವಿ ಶೋಲ್ಡರಲ್ಲಿ. ಇದು ಶೋಲ್ಡರಲ್ಲಿ ಕಡಿಮೆ ಮಾಡ್ತಾ ಇದ್ದೀವಿ ಅಂತಂದರೆ ಫಸ್ಟೇ ನಾವು ಕಟಿಂಗಲ್ಲಿ ನಿಮಗೆ ಆಲ್ರೆಡಿ ಬ್ಯಾಕ್ ಸೈಡ್ ಕಟಿಂಗ್ ಯಾವ ಥರ ಮಾಡಬೇಕು ಅಂತ ವಿಡಿಯೋದಲ್ಲಿ ತೋರಿಸಿದ್ದೀನಿ. ವಿಡಿಯೋ ಯಾರೆಲ್ಲ ನೋಡಲಿಲ್ಲ ದಯವಿಟ್ಟು ವಿಡಿಯೋನ ನೋಡಿಬಿಟ್ಟು ಈ ವಿಡಿಯೋನ ಕಂಟಿನ್ಯೂ ಮಾಡಿ, ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಇಲ್ಲಿ ಬ್ಯಾಕ್ ಸೈಡಲ್ಲಿ ನಾವು ಯಾವ ಥರ ಕಟ್ ಮಾಡಬೇಕು ಅಂತಂದರೆ ನಮಗೆ ಫಸ್ಟ್ ಬೇಕಾಗಿರ್ತಕ್ಕಂಥದ್ದು ಈ ಶೋಲ್ಡರ್ ಎಷ್ಟಿದೆ, 9 ಇಂಚಿದೆ. ಅಂದರೆ ಈ ಶೋಲ್ಡರ್ 9 ಇಂಚ್ ಇದೆ ಅಂತಂದರೆ ನಮಗೆ ಫ್ರಂಟಲ್ಲೂ ಕೂಡ ಅಷ್ಟೇ ಬರುತ್ತೆ. ಸೊ ಬ್ಯಾಕಲ್ಲಿ ಏನಾಗುತ್ತೆ ಅಂದರೆ ನಮಗೆ ಅರ್ಧ ಹತ್ರ ಹಾಫ್ ಇಂಚು 1 ಇಂಚು ಮೈನಸ್ ಬರ್ತಾ ಇರುತ್ತೆ, ಅಷ್ಟು ಮೂಮೆಂಟಿಂಗ್ ಇರಲ್ಲ. ಈ ಫ್ರಂಟಲ್ಲಿ ನಮಗೆ ಮೂಮೆಂಟ್ ಜಾಸ್ತಿ ಇರುತ್ತೆ, ಆ ಮೂಮೆಂಟ್ ಬ್ಯಾಕಲ್ಲಿ ಕಡಿಮೆ ಇರುತ್ತೆ. ಸೊ ಹಾಗಾಗಿ ನಾವೇನು ಮಾಡ್ತಾ ಇದೀವಿ, ಬ್ಯಾಕಲ್ಲಿ ಅರ್ಧ ಇಂಚು ಕಡಿಮೆ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನಮಗೆ ಶೋಲ್ಡರ್ 18 ಇಂಚ್ ಇದೆ, ಅಂದರೆ 9 ಇದೆ, ಅದರಲ್ಲಿ ಅರ್ಧ ಅಂದರೆ 9 ಬರುತ್ತೆ. ಇಲ್ಲಿ ನಾವೇನು ಮಾಡಬೇಕು ಅಂತಂದರೆ 1 ಇಂಚು ಕಡಿಮೆ ಮಾಡಿದ್ರೆ 8 ಇಂಚು ಬರುತ್ತೆ, ಅಥವಾ ಅರ್ಧ ಇಂಚು ಮೈನಸ್ ಮಾಡಿದ್ರೆ 8.5 ಬರುತ್ತೆ. ಅಂದರೆ 17 ಇಂಚು, 18 ಇಂಚು ಶೋಲ್ಡರ್ ಮೇಲ್ಗಡೆ ಮಾರ್ಕ್ ಮಾಡಿಕೊಂಡ್ರೆ ಇಲ್ಲಿ ಕೆಳಗಡೆ ಅಟ್ಯಾಚ್ ಮಾಡೋದ್ರಲ್ಲಿ ಬ್ಯಾಕ್ ಸೈಡಲ್ಲಿ ಏನು ಮಾಡಬೇಕಾಗತ್ತೆ ಅಂತಂದರೆ ಹಾಫ್ ಇಂಚು ಅಥವಾ 1 ಇಂಚ್ ಕಡಿಮೆ ಮಾಡಬೇಕಾಗತ್ತೆ. ಇದಕ್ಕಿಂತ ಜಾಸ್ತಿ ಮಾಡಬಾರ್ದು, ಇದಕ್ಕಿಂತ ಜಾಸ್ತಿ ಮಾಡಿದ್ರೆ ಪೂರ್ತಿ ಟೈಟ್ ಆಗುತ್ತೆ. ಓಕೆನಾ? ಇಲ್ಲಿ ಮಾಡಿ ಆದಮೇಲೆ ನಾವೇನು ಮಾಡಬೇಕು ಅಂದರೆ ಈ ಕರು ಶೇಪಲ್ಲಿ ಇದಕ್ಕೆ ಶೇಪನ್ನು ಕೊಡಬೇಕಾಗತ್ತೆ. ಆವಾಗ ಇದೇನಾಗುತ್ತೆ ಅಂತಂದರೆ ನೀವು ಕರು ಶೇಪಲ್ಲಿ ಈ ಶೇಪನ್ನು ಕೊಡೋದ್ರಿಂದ ಈ ಶೋಲ್ಡರ್ ಅನ್ನೋದು ಈ ಥರ ಫೋಲ್ಡ್ ಆಗತ್ತೆ. ಓಕೆನಾ? ಈ ಥರ ಫೋಲ್ಡ್ ಆದಾಗ ಏನಾಗುತ್ತೆ ಅಂತಂದರೆ ನಾವು ಇಲ್ಲಿ ಅಟ್ಯಾಚ್ ಮಾಡಿರ್ತೀವಲ್ಲ, ಈ ಲೈನ್ ಏನಿದೆ ಈ ಲೈನ್ ಇಲ್ಲಿ ಕೂತ್ಕೊಂಡಾಗ ಇಲ್ಲಿ ನಮಗೆ ಸರ್ಕಲ್ ಶೇಪ್ ಅನ್ನೋದು ಸಿಗ್ತಾ ಬರುತ್ತೆ. ಶೋಲ್ಡರ್ ಯಾವ ಥರ ರೌಂಡ್ ಶೇಪ್ ಇದೆಯೋ ಆ ಶೇಪ್ ಅನ್ನೋದು ನಮಗೆ ಇಲ್ಲಿ ಸಿಗ್ತಾ ಬರ್ತಾ ಹೋಗುತ್ತೆ. ಅಟ್ಯಾಚ್ ಮಾಡಿದಾಗ ಪರ್ಫೆಕ್ಟ್ ರೌಂಡ್ ಆಗಿ ನಮಗೆ ಆರ್ಮೋಲ್ ಅನ್ನೋದು ಕೂತ್ಕೊಳ್ಳುತ್ತೆ. ಓಕೆನಾ? ಸೊ ಇದು ಆಗಿತ್ತು ಒಂದು ಟಿಪ್ಸು. ಇದಾದ ನಂತರ ನಮಗೆ ಬೇಕಾಗಿರತಕ್ಕಂಥದ್ದು ಆರ್ಮೋಲ್ ಡೌನಿಂಗ್ ಯಾವ ಥರ ಮಾಡ್ಕೋಬೇಕು, ಈ ಥರ ಮಾಡಿಕೊಂಡ್ರೆ ಕರೆಕ್ಟ್ ಆಗುತ್ತಾ ಇಲ್ಲ ಅಂತಕ್ಕಂಥದ್ದು, ಅದನ್ನು ನೋಡೋಣ ಬನ್ನಿ.
ವೀಕ್ಷಕರೇ, ಇಲ್ಲಿ ಆರ್ಮೋಲ್ ಡೌನಿಂಗ್ ಅಂತಂದರೆ ನಾವು ಶೋಲ್ಡರ್ ಭಾಗದಿಂದ ಏನು ಚೆಸ್ಟ್ ಭಾಗದವರೆಗೂ ಸ್ಲೀವ್ ಅಟ್ಯಾಚ್ ಮಾಡ್ತೀವಿ, ಈ ಭಾಗ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಿಮಗೆ ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿರೋ ಹಾಗೆ ನಮಗೆ ಇಲ್ಲಿ ಲಿಫ್ಟ್ ನಾನು ನಿಮಗೆ ಹೇಳಿದ್ದೆ, ನಾನು ಇಲ್ಲಿ ಕೆಳಗಡೆ ನಾವು 9.5 ಇಂಚು ನಾವು ಚೆಸ್ಟ್ ಭಾಗ ಎಷ್ಟಿದೆ ಅದರ 1/4 ಭಾಗ ಇಲ್ಲಿ ಡೌನಿಂಗ್ ಮಾಡಿಕೊಂಡ್ರೆ ಪರ್ಫೆಕ್ಟಾಗಿ ನಿಮಗೆ ಎಕ್ಯೂರೇಟಾಗಿ ನಿಮಗೆ ಕರ್ವ್ ಶೇಪು ಸಿಗುತ್ತೆ. ಪ್ಲಸ್ ಸ್ಲೀವ್ ಅಟ್ಯಾಚ್ ಮಾಡಬೇಕಾದ್ರೆ ಯಾವುದೇ ರೀತಿಯ ಎಕ್ಸ್ಟ್ರಾ ಇಲ್ಲಿ ಕಟ್ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ, ಎಕ್ಯೂರೇಟ್ ಫಿನಿಶಿಂಗ್ ಅನ್ನೋದು ಸಿಗುತ್ತೆ ಅಂತ ಹೇಳ್ಬಿಟ್ಟು ತೋರಿಸಿದೆ. ಅದು ಯಾವ ಥರ ವರ್ಕ್ ಆಗುತ್ತೆ ಮತ್ತು ನಾವು ಅದನ್ನು ಟೈಟ್ ಮಾಡಬೇಕಂದ್ರೆ ನಿನ್ನ ತೋರಿಸಿರೋ ಹಾಗೆ ಸ್ವಲ್ಪ ಮೇಲ್ಗಡೆ ಒಂದು ಹಾಫ್ ಇಂಚ್ ಇಲ್ಲೇನು ತೋರಿಸಿದ್ದೀನಿ, ಈ ಹಾಫ್ ಇಂಚ್ ಮೇಲ್ಗಡೆ ಲಿಫ್ಟ್ ಮಾಡಿದಾಗ ನಾವು ಕಟಿಂಗ್ ಯಾವ ಥರ ಮಾಡ್ಕೋಬೇಕು, ಎಲ್ಲಿ ಅದನ್ನು ಎಕ್ಸ್ಟ್ರಾ ಫಿಲಪ್ ಮಾಡ್ಕೋಬೇಕು ಅಂತಕ್ಕಂಥದ್ದನ್ನು ಇಲ್ಲಿ ನೋಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ನಾನು ನಿಮಗೆ ತೋರಿಸಿರೋ ಹಾಗೆ ಅಂದರೆ ಇದ್ರ ಚೆಸ್ಟ್ ಅಳತೆ ಎಷ್ಟಿದೆ, 38 ಇಂಚಿದೆ, 9.5 ಇಂಚಿಗೆ ನಾನು ತೆಗೆದುಕೊಂಡಿದ್ದೀನಿ. ಸೊ ಇಲ್ಲಿಂದ ನಾವು ಕರೆಕ್ಟಾಗಿ ಡೌನ್ ಮಾಡ್ಕೊಳ್ತೀವಿ. ಓಕೆನಾ? ಡೌನ್ ಮಾಡ್ಕೊಂಡಾಗ ಇಲ್ಲೊಂದು ಲೈನ್ ಹಾಕ್ಕೊಳ್ತೀವಿ. ಆರ್ಮೋಲ್ ಶೇಪ್ ಹಾಫ್ ಇಂಚ್ ಒಳಗಡೆ ಬಿಟ್ಕೊಂಡ್ಬಿಟ್ಟು ಈ ಭಾಗದ ಲೈನನ್ನು ನಾವು ಹಾಕ್ಕೊಂಡಾಗ ನಮಗೆ ಎಕ್ಯುರೇಟಾಗಿ ಸಿಗುತ್ತೆ. ಇಲ್ಲಿ ನಮಗೆ ಸ್ವಲ್ಪ ಟೈಟ್ನೆಸ್ ಬೇಕು ಅಂತಂದರೆ ಅರ್ಧ ಇಂಚು ಮೇಲ್ಗಡೆ ನಾವು ಮಾರ್ಕ್ ಹಾಕೊಂಡಾಗ, ಅರ್ಧ ಇಂಚು ಮೇಲ್ಗಡೆ ನಾವು ಮಾರ್ಕ್ ಹಾಕೊಂಡಾಗ ಇಲ್ಲಿ ಇನ್ನೂ ಸ್ವಲ್ಪ ಒಳಗಡೆ ಬರಬೇಕಾಗತ್ತೆ, ಈ ಭಾಗದಲ್ಲಿ ಮಾತ್ರ ಬರಬೇಕಾಗತ್ತೆ. ಓಕೆನಾ? ಈ ಭಾಗದಲ್ಲಿ ಒಳಗಡೆ ಬರಲೇಬೇಕಾಗತ್ತೆ. ಯಾಕೆ ಬರಬೇಕಾಗತ್ತೆ ಅಂದರೆ ಜಾಸ್ತಿ ಬರೋ ಹಾಗಿಲ್ಲ. ಇಲ್ಲಿ ಅರ್ಧ ಇಂಚು ಬರಬೇಕು, ಇಲ್ಲಿ ಅರ್ಧ ಇಂಚು ಬರಬೇಕು. ಮತ್ತು 1 ಇಂಚ್ ಬಂದ್ಬಿಟ್ಟು ಇಲ್ಲಿ 1 ಇಂಚ್ ಬರ್ತೀನಿ ಅಂತಂದರೆ ನಡೆಯಲ್ಲ. ಓಕೆನಾ? ಇಲ್ಲಿ ಅರ್ಧ ಇಂಚ್ ಬಂದರೆ ಈ ಭಾಗದಲ್ಲಿ ಮಾತ್ರ ಅರ್ಧ ಇಂಚ್ ಬರಬೇಕಾಗತ್ತೆ. ಆಗ ನಮಗೆ ಪರ್ಫೆಕ್ಟಾಗಿ ಇನ್ನೂ ರೌಂಡ್ ಇರತಕ್ಕಂಥ ಸ್ಲೀವ್ ಆರ್ಮೋಲ್ ರೌಂಡ್ ಅಂತಕ್ಕಂಥದ್ದು ಇನ್ನೂ ರೌಂಡಾಗಿ ನಮಗೆ ಸಿಗ್ತಾ ಬರುತ್ತೆ. ಓಕೆನಾ? ಇಷ್ಟೇ ಮಾಡ್ತಕ್ಕಂಥದ್ದು. ಇವೆರಡನ್ನ ನಾವು ನೆನಪಿಟ್ಕೊಂಡು ಜಾಸ್ತಿ ಶರ್ಟ್ ಮೇಲೆ ಲಿಫ್ಟ್ ಆಗ್ತಾ ಇದೆ ಅಂತಂದ್ರೆ ನಿಮಗೆ ಈ ಕೆಲಸನ ಮಾಡಬೇಕಾಗತ್ತೆ. ಇನ್ನೊಂದು, ಇವೆಲ್ಲ ವರ್ಕ್ ಆಗ್ತಕ್ಕಂಥದ್ದು ಬಾಡಿ ಮೆಜರ್ಮೆಂಟ್ನ ತೆಗೆದುಕೊಂಡಾಗ ಮಾತ್ರ. ನೀವು ರೆಡಿಮೇಡ್ ಶರ್ಟಲ್ಲಿ ತೆಗೆದುಕೊಂಡು ಅಲ್ಲಿ ಇರ್ತಕ್ಕಂಥ ಅಳತೆನ ತೆಗೆದುಕೊಂಡು ನೀವು ಈ ರೀತಿ ಶೇಪ್ ಕೊಟ್ಟು ಮಾಡ್ತೀನಿ ಅಂತಂದರೆ ನಿಮ್ಮದು ಸರಿಯಾಗಿ ಬರಲ್ಲ. ಬಾಡಿ ಮೆಜರ್ಮೆಂಟ್ನ ತೆಗೆದುಕೊಂಡು ನಾವು ಕಟಿಂಗ್ನ ಮಾಡ್ತಾ ಇರಬೇಕಾದ್ರೆ ಈ ರೂಲ್ಸನ್ನು ಫಾಲೋ ಮಾಡಬೇಕಾಗತ್ತೆ. ಇದನ್ನು ನೆನಪಿರಲಿ. ಇಲ್ಲ ನಮಗೆ ಬಾಡಿ ಮೆಜರ್ಮೆಂಟ್ ಇಲ್ಲ, ಶರ್ಟ್ ಮೆಜರ್ಮೆಂಟ್ ಇದೆ ಅಂತಂದರೆ ಅದು ಯಾವ ಥರ ಇದೆಯೋ ಸೇಮ್ ಅದೇ ಥರ ಎಕ್ಯುರೇಟಾಗಿಟ್ಟು ಮಾರ್ಕನ್ನು ಹಾಕಿ ಕಟ್ಟಿಂಗ್ ಮಾಡಿ ಫಿನಿಶಿಂಗ್ ಕರೆಕ್ಟಾಗೇ ಬರುತ್ತೆ. ಓಕೆನಾ? ಇದಿಷ್ಟು ಈ ಆರ್ಮೋಲ್ ಡೌನಿಂಗ್ ಬಗ್ಗೆ ಮಾಹಿತಿ ಆಗಿತ್ತು ಸ್ನೇಹಿತರೆ.
I hope ಈ ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದರಲ್ಲಿ ಜಾಸ್ತಿ ಇಲ್ಲ, ಎರಡು ಪಾಯಿಂಟ್ನ ತುಂಬ ನೀಟಾಗಿ ಹೇಳಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದು ಕ್ಲಿಯರಾಗಿ ನಿಮ್ಗೆ ಅರ್ಥ ಆಗಿತ್ತು ಅಂದರೆ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಿ. ಅದೇ ರೀತಿ ಸಾಕಷ್ಟು ಜನ ಕಾಮೆಂಟ್ಸನ್ನು ಮಾಡಿದ್ದೀನಿ. ಸೊ ಯಾರಿಗೂ ರಿಪ್ಲೈ ಕೊಡೋಕ್ಕಾಗಿಲ್ಲ, ಈ ಒಂದು 10 ಡೇಸ್ ತುಂಬಾ ಬ್ಯುಸಿ ಇರೋದ್ರಿಂದ.
ಯಾರಿಗೂ ರಿಪ್ಲೈ ಕೊಡೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಈ ಎರಡು ಇಂಪಾರ್ಟೆಂಟ್ ಪಾಯಿಂಟ್ಸನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ, ಇದನ್ನು ಯೂಸ್ ಮಾಡಿಕೊಡ್ರಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ಅದೇ ರೀತಿ ಇನ್ನೂ ಏನೇ ಡೌಟ್ಸ್ ಇದ್ದರೂ ಕೂಡ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಅದನ್ನು QA ಮುಖಾಂತರ ನಿಮಗೆ ಕ್ವಶನ್ ಆ್ಯಂಡ್ ಆನ್ಸರ್ ರೀತಿಯಲ್ಲಿ ನಿಮಗೆ ಹೇಳ್ತೀನಿ ಅಂತ ಹೇಳಿದ್ದೆ. ಸೊ ಅದನ್ನು ಮಾಡಲಿಕ್ಕಾಗಿಲ್ಲ. ಸೊ ಅದರ ಮುಖಾಂತರನೇ ಈ ಎರಡು ಪಾಯಿಂಟನ್ನು ನಿಮಗೆ ಎಕ್ಸ್ಪ್ಲೇನ್ನ ಕೊಟ್ಟಿದ್ದೀನಿ. ಅದೇ ಥರ ಶೋಲ್ಡರ್ ಬಗ್ಗೆ ಮಾಹಿತಿ ನಿಮಗೆ ಪೂರ್ಣವಾಗಿ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಅದೇ ರೀತಿ ಆರ್ಮೋಲ್ ಡೌನ್ ಆಯಿತು. ಸೊ ಇನ್ನೂ ಪ್ಯಾಂಟಲ್ಲಿ ಸಾಕಷ್ಟು ಜನ ಡೌಟ್ಸನ್ನು ಕೇಳಿದ್ದಾರೆ, ಮತ್ತು ಬ್ಲೌಸ್ ಕಟಿಂಗಲ್ಲೂ ಸಾಕಷ್ಟು ಜನ ಡೌಟನ್ನು ಕೇಳಿದ್ದಾರೆ. ಸೊ ಅದ್ರ ಬಗ್ಗೆನೂ ಮುಂದೆ ಆಲ್ಮೋಸ್ಟ್ ಸಾಧ್ಯವಾದರೆ ಸಂಡೇ ದಿನ QA ಅಂತಕ್ಕಂಥದ್ದನ್ನು ಲೈವ್ ಬರಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಅಲ್ಲಿವರೆಗೂ ವೀಡಿಯೋಸ್ನ ನೋಡ್ತಾ ಇರಿ, ಹಾರೈಸ್ತಾ ಇರಿ. ಧನ್ಯವಾದಗಳು ಸ್ನೇಹಿತರೆ.